ಸೀತಿಯಲ್ಲಿ 15ಕ್ಕೆ ಶ್ರೀನಿವಾಸ ಕಲ್ಯಾಣೋತ್ಸವ. ಸೀತಿ ಹೊಸೂರು ಮುರಳಿಗೌಡ. ಮುರಳಿಗೌಡ ಅಭಿಮಾನಿಗಳ ಬಳಗ, ಎಂಜಿ ಯುವ ಬ್ರಿಗೇಡ್, ಡಿಕೆ ರವಿ ಅಭಿಮಾನಿಗಳ ಬಳಗ ಮತ್ತು ಶ್ರೀವಾರಿ ಫೌಂಡೇಶನ್ ತಂಡದಿಂದ ಸೀತಿಯಲ್ಲಿ ನವೆಂಬರ್ 15ಕ್ಕೆ ಶ್ರೀನಿವಾಸ ಕಲ್ಯಾಣೋತ್ಸವ ಅದ್ದೂರಿಯಾಗಿ ನಡೆಸಲಾಗುತ್ತಿದ್ದು, 5,000 ಮಂದಿಗೆ ಭಕ್ತರಿಗೆ ವ್ಯವಸ್ಥೆ ಮಾಡಲಾಗಿದೆ ಎಂದು ಸಮಾಜ ಸೇವಕ ಸೀತಿ ಹೊಸೂರು ಮುರಳಿಗೌಡ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ಶ್ರೀವಾರಿ ಫೌಂಡೇಶನ್ ಮುಖಂಡ ವೆಂಕಟೇಶ್ ಮೂರ್ತಿ ಅವರ ಸಮ್ಮುಖದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಪಕ್ಷಾತೀತವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ನಡೆಸಲಾಗುತ್ತಿದ್ದು, ಶನಿವಾರ ಸಂಜೆ 4ರಿಂದ ರಾತ್ರಿ 8 ಗಂಟೆಯವರೆಗೆ ಜರುಗಲಿದೆ ಎಂದರು. ತಿರುಪತಿಯ ಉತ್ಸವ ಮೂರ್ತಿಯನ್ನ ಟಿಟಿಡಿಯ 25 ಪುರೋಹಿತರು ತರಲಿದ್ದು, ಅವರೆಲ್ಲರನ್ನೂ ಸೀತಿ ಗ್ರಾಮದ ಹೊರವಲಯದಲ್ಲಿ ಧಾರ್ಮಿಕ ಕೈಂಕರ್ಯಗಳಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಗುವುದು. ಕಲ್ಯಾಣೋತ್ಸವದಲ್ಲಿ ಭಾಗವಹಿಸುವ ಸುಮಂಗಲಿಯರಿಗೆ ಬಾಗಿನ ಸಿಗಲಿದ್ದು, 5,000 ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಸಚಿವ ಕೆಎಚ್ ಮುನಿಯಪ್ಪ, ಸಂಸದ ಮಲ್ಲೇಶ್ ಬಾಬು, ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಮುಂತಾದ ಹಿರಿಯ ಗಣ್ಯರಿಗೆ ಆಹ್ವಾನ ನೀಡಲಾಗಿದೆ ಎಂದು ಮುರಳಿಗೌಡ ಮಾಹಿತಿ ನೀಡಿದರು. ಕಾರ್ಯಕ್ರಮದ ಆಯೋಜಕರಾದ ಅಮ್ಮನಲ್ಲೂರು ಎಂ ಅಮರೇಶ್ ಮತ್ತು ಚಿಕ್ಕೊಂಡಹಳ್ಳಿ ಸಿಕೆ ಮಂಜುನಾಥ್ ಇದ್ದರು.
ನಮಸ್ಕಾರ. ಸೀತೋಸು ಮುರಳಿಗೌಡ ಮಾಡೋಂಥೆಲ್ಲ ನಮಸ್ಕಾರಗಳು. ಏನೇ ನಾಳೆ ನಮ್ಮ ಸೀತಿ ಗ್ರಾಮದಲ್ಲಿ ಶ್ರೀದೇವಿ ಹಾಗೂ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನಮ್ಮ ಸಂಘದವರು ಹಮ್ಮಿಕೊಂಡಿದ್ದಾರೆ. ಡಿಕೆ ರವಿ ಸಂಘ ಮತ್ತು ಶ್ರೀವಾರಿ ಫೌಂಡೇಶನ್ ಹಾಗೂ ಸೀತಿ ಭೈರವೇಶ್ವರ ಪ್ರತಿಷ್ಠಾನ ಸಂಘದಿಂದ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಅದ್ಧೂರಿಯಾಗಿ ವೈಭವವಾಗಿ ಕಾರ್ಯಕ್ರಮ ನಡೆಸಬೇಕಂತ ಹೇಳ್ಬಿಟ್ಟು ನಮ್ಮ ಸಂಘದವರೆಲ್ಲ ಡಿಸೈಡ್ ಮಾಡಿದ್ದಾರೆ. ಅದರಿಂದ ಈ ಕಾರ್ಯಕ್ರಮವನ್ನು ನಾಳೆ ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆ 9 ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ನಾವು ದೇವರುಗಳನ್ನ ತಿರುಪತಿ TTDಯಿಂದನೇ ತರಿಸಿ, ಶ್ರೀವಾರಿ ಫೌಂಡೇಶನಿಂದನೇ ದೇವ್ರನ್ನ ಕರೆಸಿ, ಅಲ್ಲಿಂದನೇ ಎಲ್ಲ ಪುರೋಹಿತರನ್ನೆಲ್ಲ ಕರೆಸಿ, ಅಲ್ಲಿಂದನೇ ಇದು ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಎಲ್ಲರೂ ತಿರುಪತಿಗೆ ಹೋಗಿ ದರ್ಶನ ಮಾಡೋದಕ್ಕಾಗೋದಿಲ್ಲ. ಮತ್ತು ಅಲ್ಲಿ ಹೋದ್ರೂ ಕ್ಯೂವಲ್ಲಿ ಒಂದು ನಿಮಿಷ ಕೂಡ ನಿಂತ್ಕೊಳ್ಳೋದು ಇದು ಮಾಡ್ತಾರೆ. ಅದಕ್ಕೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರುವಂಥ ಎಲ್ಲ ಭಕ್ತರು ಬಂದು ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಎಲ್ಲ ದೇವರ ಕೃಪೆಗೆ ಪಾತ್ರ ಆಗಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ.
ಎಷ್ಟು ಜನ ಸೇರ್ಬೋದು ಅಂತ?
4,000ರಿಂದ 5,000 ಜನ ಸೇರುವಂಥ ನಿರೀಕ್ಷೆ ಇದೆ. ಇನ್ನೂ ಜಾಸ್ತಿ ಜನ ಬಂದರೂ ಬರ್ಬೇಕು. ಯಾಕಂದರೆ ನಮ್ಮ ಭಾಗದಲ್ಲಿ ಇಂಥ ಕಾರ್ಯಕ್ರಮ ಇದುವರೆಗೂ ಆಗಿಲ್ಲ. ಹೆಂಗೆ ಇದಾಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ.
ಸರ್, ಬಂದಂತಹ ಭಕ್ತಾದಿಗಳಾಗಿರ್ಬೋದು ಅಥವಾ ಈ ಒಂದು ಕಾರ್ಯಕ್ರಮದ ಸೇವಾಕರ್ತಗಳಾಗಿರ್ಬೋದು, ಅವರ ಒಂದು ಅವ್ರಿಗೆ ಏನೇನು ಅನುಕೂಲ ಮಾಡೋದಕ್ಕೆ ನೀವು?
ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ಮತ್ತು ಬರುವಂಥ ಮಹಿಳೆಯರಿಗೆ ಒಂದು ಬಾಗಿನ ವ್ಯವಸ್ಥೆಯನ್ನು ನಾವು ತಿರುಪತಿಯಿಂದಲೇ ಮಾಡಿಸಿದ್ದೀವಿ. ಅವಾಗೆಲ್ಲ ಬರುವಂಥ ಮಹಿಳೆಯರಿಗೆ ಎಲ್ಲರಿಗೂ ಸೀರೆ ಮತ್ತು ಒಂದು ಏನು ಬಾಗಿನ ಏನು ಕೊಡ್ತಾರೋ ಆ ಥರ ಬಾಗಿನ ಕೊಡ್ತಾಯಿದ್ದೀವಿ.
ಮತ್ತು ಮೆಡಿಕಲ್ ವ್ಯವಸ್ಥೆ ಇದೆ, ಪೊಲೀಸ್ ವ್ಯವಸ್ಥೆ, ನಾನು ಪೊಲೀಸರು ವ್ಯವಸ್ಥೆ ಮಾಡುತ್ತಿದ್ದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಎಲ್ಲ ಥರದಲ್ಲೂ ವ್ಯವಸ್ಥೆ ಮಾಡಿಸಿಟ್ಟಿದ್ದೀವಿ ಸರ್.
ಸರ್, ಎಷ್ಟನೇ ವರ್ಷ ಕಲ್ಯಾಣ?
ಇದು ನಾವು ಪ್ರತಿ ವರ್ಷ ಸೀತಿ ಭೈರವೇಶ್ವರ ಕಲ್ಯಾಣೋತ್ಸವ ಮಾಡ್ತಾ ಇದ್ವಿ. ಬಟ್ ಶ್ರೀನಿವಾಸ ಕಲ್ಯಾಣೋತ್ಸವ ನಮ್ಮ ಭಾಗದಲ್ಲೇ, ನಮ್ಮ ಕೋಲಾರ ಭಾಗದಲ್ಲೇ, ಕೋಲಾರ ಜಿಲ್ಲೆಯಲ್ಲೇ ಇದು, ಕೋಲಾರ ತಾಲೂಕಲ್ಲೇ ಇದೆ, ಪ್ರಪ್ರಥಮ ಮಾಡ್ತಾರೆ ಸರ್.
ಸರ್, ಮುಖ್ಯ ಅತಿಥಿಗಳಾಗಿ ಯಾರ್ಯಾರು ಬರ್ತಾ ಇದ್ದಾರೆ ಸರ್ ನಾಳೆ?
ಸರ್, ಮುಖ್ಯ ಅತಿಥಿಗಳಾಗಿ ನಾವು ಇಲ್ಲ ಸರ್, ಎಲ್ಲರನ್ನೂ ಪಕ್ಷಾತೀತವಾಗಿ ಎಲ್ಲರನ್ನೂ ಕರೆದಿದ್ದೀವಿ ಸರ್. ಇದರಲ್ಲಿ ಯಾವುದೇ ಪೊಲಿಟಿಕಲ್ ಪಾರ್ಟಿಗಳಿದ್ದೀರ, ಎಲ್ಲ ಪಕ್ಷದ ನಾಯಕರಿಗೂ ಮತ್ತು ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಕರೆದಿದ್ದೀವಿ. ಅದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಎಲ್ಲರನ್ನೂ ಕರೆದಿದ್ದೀವಿ, ಎಲ್ಲರೂ ಬರ್ಬೋದು ಸರ್.
ಡೇಟ್ ಹೇಳ್ಬಿಡಿ.
ಅದು 12, 15-11-2025 ಶನಿವಾರ ಸಾಯಂಕಾಲ 4 ಗಂಟೆಯಿಂದ 9 ಗಂಟೆವರೆಗೂ ನಡೆಯುತ್ತೆ ಸರ್.